ಮಾತೆರೆಗಿಲ ಸೊಲ್ಮೆಲು. ಯಾನ ನಿಕ್ಲೆನ ಮೋಕೆದ Priyanka Santosh. Welcome back to my YouTube channel Thudardha bolpu. ಇನಿ ಯಾನು ಕುಡೊಂಜಿ ಮಿನಿ ವ್ಲಾಗ್ ದಟ್ಟು ಬೈದೆ. ನಿಖಿಲ್ ಎನ್ನೊಂದು ಪರಿ ಎನ್ನ ಕೈಟ್ ದಾದ ಅಂದ್ ಪಂಡದು ಎನ್ನ ಕೈಟ್ ಬೇತೆ ದಾಲ ಅತ್ತು V M F Nitturu ಅಬ್ಬರದ ಪಿಲಿಕುಲು ರಡ್ಡು ಸಾವಿರದ ಇರುವತ್ತ ಐನ್. ಪಿಲಿ ಪನ್ನಗ ಎಂಕ್ ನಿಗಲೆಗ್ ಪೂರಗಲೆಗ್ಲ ಗೊತ್ತಾದುಪ್ಪು ದಾದ ಅಂದ್ ಪಂಡ ಉಡುಪಿಡು ನಡಪನಂಚಿತ್ತಿನ ಒಂಜಿ ಬಾರಿ ಮಲ್ಲ ಉತ್ಸವ ಒಂದು ಕೇಂಡ ಶ್ರೀಕೃಷ್ಣ ಜನ್ಮಾಷ್ಟಮಿ. ಅವು ನನ್ನ ಬರ್ಪಿನ ಸೆಪ್ಟೆಂಬರ್ ತಿಂಗೊಲ್ದ ಪದ್ನಾಲ್ಕು ಪದಿನೈದನೇ ತಾರೀಕಿಡು ನಡಪೆರೆಗೊಂಡು ಐಕ್ ಬೋಡದು ಒಂಜಾತ್ ಕಡೆಟು ಪಿಲಿತ ಶಬ್ದ ತಾಸೆದ ಶಬ್ದ ಇತ್ತೆನೆ ಕೇಂದ್ರಕ್ಕೆ ಶುರುವಾತರು. ಅಂಚೆನೆ ಯಾನಿ ನಿನಿಕಲೆಲ್ಲ ತಂದು ಬೈದಿನ ಒಡೆಗೆಂದು ಕೇಂಡ ಸೋಮನಾಥೇಶ್ವರ ದೇವಸ್ಥಾನ ಅಂಚೆನೆ ವಿಷ್ಣುಮೂರ್ತಿ ದೇವಸ್ಥಾನ ನಿಟ್ಟೂರು ಇಡೆಗೆ ಬೈದೆ. ಇಡೆಗೆ ದೇಗ ಬೈದೆ ಅಂದ್ ಪನ್ನಡ ಮುಲ್ಪದ ಒಂಜಿ ಜವಣೆರ್ನ ಕೂಟ ಮಾತೆರ್ಲ ಒಟ್ಟುಡು ಒಗ್ಗಟ್ಟುಡು ಸೇರೊಂದು V M F Vishnumurthy friends Nittur ಪನ್ಪಿನ ಒಂಜಿ ಪುದರ್ದ ಒಟ್ಟುಗು ಒಂಜಿ ಪಿಲಿ ಪಿಲಿ ಜಪುಡವನ ಒಂಜಿ ಕಾರ್ಯಕ್ರಮನ ಮೊಗಲು ಈ ಬಾರಿಲ ಪಂಡ ನಾಲ್ ವರ್ಷದ ಇಂಚಿ ಕರಿನ ನಾಲ್ ವರ್ಷದ ಇಂಚಿ ಮಲ್ತೊಂದುಲ್ಲೆರ್. ಈ ಬಾರಿಲ ಮೊಗಲ ಅಬ್ಬರದ ಪಿಲಿಕುಲು ಪನ್ಪಿನ ಒಂಜಿ ಕಾನ್ಸೆಪ್ಟ್ ದಟ್ಟು ಬೈದೆರ್. ಐತ ಪೋಸ್ಟರ್ ಬಿಡುಗಡೆಗೆ ಬೋಡದು ಯಾನ್ ಈ ಒಂಜಿ ದೇವಸ್ಥಾನಕ್ಕೆ ಬೈದೆ. ಇತ್ತೆ ನಮ್ಮ ಉಲೈ ಪೋಯಿ ಪೋಸ್ಟರ್ ಬಿಡುಗಡೆನ ದೇವಸ್ಥಾನದ ದೇವರನ ಸನ್ನಿಧಾನದ ಎದುರುಡು ಮಲ್ಪೆರುಗುಲೆರ್. ಬಲೆ ಪೋಯಿ.
ದೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಸರ್ವ ವಿಶ್ವವ್ಯಾಪಿನಿ. ಈ ಹಿಂದೆ ಹೇಳ್ದಂಗೆ ಸರ್ವ ಭಕ್ತರಿಗೂ ಆಯುಷ್ ಆರೋಗ್ಯ ಭಾಗ್ಯ ಅಂತ ವಿ ಎಂ ವಿ ವಿಷ್ಣು ಹಾಂ ವಿಷ್ಣುಮೂರ್ತಿ ಫ್ರೆಂಡ್ಸ್ ಅವರು ಯಾವುದು ಹುಲಿವೇಷ ಹುಲಿವೇಷ
ವಿಷ್ಣುಮೂರ್ತಿ ಫ್ರೆಂಡ್ಸ್. ಇದು ವಿಷ್ಣುಮೂರ್ತಿ ಅದು ಪ್ರತಿ ಇದಕ್ಕೆ ಅಷ್ಟಮಿಗೆ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ಹಾಕ್ತಾರೆ. ಹೋದ ವರ್ಷ ಹಾಕಿ ಒಳ್ಳೆ ಇಡೀ ಉಡುಪಿಯ ಇಡೀ ನಗರ ಸ- ಎಲ್ಲ ಸುತ್ತಾಕ್ತಾರೆ. ಒಳ್ಳೆ ಯಶಸ್ವಿಯಾಗಿದೆ, ತುಂಬ ಪ್ರದರ್ಶನ ನೀಡಿ ಅದರೊಳಗೆ ಅದು ಖರ್ಚು ಇದೆ, ಅದಕ್ಕಾಗಿ ತಕ್ಕ ಅದಕ್ಕೆ ಆದಾಯವೂ ಬರ್ತದೆ. ಆಗ ಹೋದ ವರ್ಷ ಆದಾಯ ಉಳಿದು ಹಾಕಿದ್ರು ದೇವಸ್ಥಾನ ಭಂಡಾರಕ್ಕೆ ದೊಡ್ಡ ಕಾಣಿಕೆ ಮೊತ್ತ ಕೊಟ್ಟಿದ್ದಾರೆ. ಈ ವರ್ಷ ಕೂಡ ಅವರಿಗೆ ಯಶಸ್ವಿ ಆಗಬೇಕು, ಭಂಡಾರ ಕೊಡೋದು ಆಮೇಲೆ ಯಶಸ್ವಿ ಆಗಬೇಕು, ಯಾವ ತೊಡರು ಇಲ್ಲದೆ ಒಳ್ಳೆ ರೀತಿ ಯಶಸ್ವಿಯಾಗಿ.
ಹಾಗೆ ಒಳ್- ಎಲ್ಲದರಾಗೂ ಒಳ್ಳೇದು ಮಾಡ್ಬೇಕನ್ನುವಂತೆ ಭಕ್ತಿಪೂರ್ವಕವಾಗಿ ನಮೋ ನಮಃ. ಹರ ಹರ ಮಹಾದೇವ. ಶೆಟ್ರೆ.
ಒಳ್ಳೆಯದು.
Yes sir.
ಒಂದು ಒಂದು.
ಇತ್ತೆ ದೇವೆರ್ನ ಸನ್ನಿಧಾನದ ಎದುರುಡು ಪೋಸ್ಟರ್ ಬಿಡುಗಡೆ ನಿಗಲ್ ತುಯ್ಯರ್. ಇತ್ತೆ ಸುರೂತ ಸ್ಟಿಕ್ಕರ್ನು ಓ ಗಾಡಿ ಗಂಟವೇರ್ ಪಂಡದು ತೂಕ ಬಲೆ. ಇತ್ತೆ ಪೋಸ್ಟರ್ ಪೂರ ಗಾಡಿಲೆಗ್ ಪೂರ ಪತ್ತದಾಂಡ್. ಅಂಚನೆ ಕಾರ್ದ ಒಂಜಿ ಮೆಜರ್ಮೆಂಟ್ಲ ಗೆತ್ತೊಂದುಲ್ಲೆರ್. ಕಾರ್ಗ್ ಪೂರ ಸ್ಟಿಕ್ಕರ್ಸ್ ಅಂಟರೆಗ್. ನಿಗಲ್ ತೂಯರ್ ಈ ಒಂಜಿ ವಿಡಿಯೋ ಜವಣೆರೆಗ್ ನಿಗಲ್ನಲ ಒಂಜಿ ತನುಮನ ಧನ ಸಹಾಯ ಮಲ್ಪಲೆ ಎಂದು ಪನ್ನೊಂದು ಇನ್ನಿತ ಈ ಒಂಜಿ ಮಿನಿ ವ್ಲಾಗ್ ಇಡೆಗೆ ಮಲ್ತೊಂದುಲೆ. Bye bye.